ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಹೊರಗಡೆ ಬೇಸಿಗೆ ತಾಪಮಾನ ಜಾಸ್ತಿ ಆಗಿದೆ, ದೇಹದ ಉಷ್ಣತೆಯೂ ಸಹ ಜಾಸ್ತಿ ಆಗ್ತಾ ಇದೆ. ಸೊ ದೇಹದ ಉಷ್ಣತೆಯನ್ನು ಸ್ವಲ್ಪ ತಗ್ಗಿಸುವಲ್ಲಿ ನೈಸರ್ಗಿಕವಾಗಿ ಕೆಲವೊಂದು ಪಾನೀಯಗಳನ್ನ ನಾವು ಮನೆಯಲ್ಲಿ ಕಾಮನಾಗಿ ಮಾಡ್ಕೋತಾನೆ ಇರ್ತೀವಿ. ಅದರಲ್ಲಿ ಮಜ್ಜಿಗೆನೂ ಅಂತಲೂ ಹೇಳ್ಬೋದು. ಸೊ ಇವತ್ತಿನ ದಿನ ಕರ್ಬೂಜ ಹಣ್ಣಿನ ಜ್ಯೂಸನ್ನು ಮಾಡೋದು ಹೇಗೆ, ಅದರಿಂದ ಉಷ್ಣತೆಯನ್ನು ಹೇಗೆ ಕಮ್ಮಿ ಮಾಡ್ಕೋಬೋದು, ಅದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಕೆಲವೊಂದು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇವತ್ತು ನಮ್ಮ ಮನೆಯಲ್ಲಿ ಒಂದು ಕರ್ಬೂಜ ಹಣ್ಣನ್ನು ತಂದಿದ್ರು ನಮ್ಮ ಮನೆಯವರು. ಹಾಗಾಗಿ ಅದನ್ನು ನಾನು ತೊಗೊಬಂದು 4 ಭಾಗಗಳಾಗಿ ತುಂಡರಿಸ್ಕೊಂಡೆ. ಸೊ ನೀವು ನೋಡ್ಬೋದು, ಕರ್ಬೂಜ ಹಣ್ಣು ತುಂಬ ಹಳಗೋಗಿತ್ತು, ತುಂಬ ಮಾಗೋಗಿತ್ತು, ಬಟ್ ರುಚಿ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಸೊ 4 ಭಾಗಗಳನ್ನಾಗಿ ಕಟ್ ಮಾಡಿಕೊಂಡು ಅದನ್ನು ಸಿಪ್ಪೆನ ಸಪ್ರೇಟ್ ಮಾಡಿ, ಹಣ್ಣನ್ನು ಸಪ್ರೇಟ್ ಮಾಡಿ ಅದನ್ನು ನಾನು ಏನು ಮಾಡಿದೆ, ಕಟ್ಟನ್ನು ಮಾಡಿಕೊಂಡೆ. ಈ ಕರ್ಬೂಜ ಜ್ಯೂಸಲ್ಲಿ ವಿಟಮಿನ್ ಸಿ ಅನ್ನೋ ಅಂಶ ಏನಿದೆ ತುಂಬ ಹೆಚ್ಚಿದೆ. ಇದರಿಂದ ಏನಾಗುತ್ತಪ್ಪ ಅಂತಂದರೆ ನಮ್ಮ ಬಾಡಿಯಲ್ಲಿ ಇರುವ ಬಿಳಿ ರಕ್ತಕಣಗಳ ಸಂಖ್ಯೆಗಳನ್ನ ಹೆಚ್ಚೋದ್ರಲ್ಲಿ ಇದು ಉಪಯೋಗಕಾರಿಯಾಗಿದೆ. ವಿಟಮಿನ್ ಎ ಅಂಶವೂ ಸಹ ಇದರಲ್ಲಿ ಹೇರಳವಾಗಿರೋದ್ರಿಂದ ನಮ್ಮ ಕಣ್ಣಿನ ದೃಷ್ಟಿಗೆ ಸಹ ಇದು ಹೆಚ್ಚಿಸುವಲ್ಲಿ ಸಹಾಯಕಾರಿಯಾಗಿದೆ. ಕರುಳಿನ ಆರೋಗ್ಯನ ಸುಧಾರಿಸೋದ್ರಲ್ಲಿ ಇದು ಸಹಾಯಕಾರಿಯಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಜೀರ್ಣಕ್ರಿಯೆಯನ್ನು ಸುಧಾರಿಸುವಲ್ಲಿ ಇದು ನಮಗೆ ಸಹಾಯನ ಮಾಡ್ತಾ ಹೋಗುತ್ತೆ. ಯಾರಾದರೂ ತೂಕ ಇಳಿಸ್ಬೇಕು ಅಂತ ಅಂದರೆ ಈ ಜ್ಯೂಸು ತುಂಬ ಸಹಾಯಕಾರಿಯಾಗಿದೆ. ಸೊ ಎಲ್ಲರದನ್ನು ಕಟ್ ಮಾಡ್ಕೊಂಡಾದಮೇಲೆ ನಾನು ಇದನ್ನು ಜ್ಯೂಸರ್ಗೆ ನಾನು ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ನಮ್ಮ ಮನೇಲಿ ಕಾಮನಾಗಿ ನಾವು ಸಕ್ಕರೆಯನ್ನು ಅಷ್ಟು ಯೂಸ್ ಮಾಡೋದಿಲ್ಲ, ಹಾಗಾಗಿ ನಾವು ಆರ್ಗಾನಿಕ್ ಬೆಲ್ಲನ ಜಾಸ್ತಿ ಯೂಸ್ ಮಾಡ್ತೀವಿ. ಒಂದು ಬೌಲ್ಗೆ ಒಂದು ಫುಲ್ ಕರ್ಬೂಜ ಹಣ್ಣಿಗೆ ಒಂದು ಚಿಕ್ಕದಾದ ಬೌಲಲ್ಲಿ ಬೆಲ್ಲವನ್ನು ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ನೀರು ಬೇಡ ಅಂದರೆ ಬೇಕಾದ್ರೆ ಹಾಲನ್ನು ಸಹ ಹಾಕಿ ಈ ಕರ್ಬೂಜ ಜ್ಯೂಸನ್ನು ನೀವು ಮಾಡ್ತಾ ಹೋಗ್ಬೋದು. ಅದನ್ನು ರುಬ್ಬಾದಮೇಲೆ ಜ್ಯೂಸಿಂದ ಇದು ಮಾಡಾದಮೇಲೆ ಒಂದು 2 ಗ್ಲಾಸಸ್ಗಳಿಗೆ ನಾನು ಶಿಫ್ಟನ್ನು ಮಾಡಿಕೊಂಡೆ, ಹಾಕ್ಕೊಂಡೆ. ಸೊ ಗಟ್ಟಿಯಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಈ ಹದ ಬೇಡ ಅಂದರೆ ನೀವು ಬೇಕಾದ್ರೆ ಜಾಸ್ತಿ ಅಥವಾ ನೀರು ಅಥವಾ ಹಾಲನ್ನು ಹಾಕ್ಕೊಂಡು ನೀವು ತೆಳುವಾಗಾರು ಮಾಡ್ಕೋಬೋದು. Thank you so much. Video ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ.